ಮತ್ತ ಚಂದ್ರು ಮಾಸ್ತರ ಪ್ರಕಾಶ ಮುಂದುಣಿಗೆ ಬರಾಕತ್ತೀರಿ, ಆರತಿ ಮಾಡಿರ್ತೀರಿ.
ಹಾ, ಹೌದು ಹೌದು.
ಯಾಕ?
ಯಾಕ್ರಿ?
ಈ ಜಾಗ ನಮ್ಮದು ಶಾಶ್ವತ ಅಲ್ಲ.
ಹೌದು ಅಲ್ರಿಪ್ಪ ಅಲ್ಲ.
ಅದಕ್ಕೆ ಅವ್ರೇನ್ ಹೇಳ್ತಾರ, ಜಗ ಪಕಡೆ ತೋ ಐಶೆ ಪಕಡ್ನಾ ತೂ ಕೊಯ್ ನಾ ಕಹೆನಾ ಊಟ. ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ನಮೋ ನಮಃ ಎನ್ನುತ್ತಾ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು,
ಹೌದು, ಬಳಗ ನೀನು,
ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ,
ಧರ್ಮ
ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ.
ಹೌದು, ಹರ ಹರ ಮಹಾದೇವ.
ಪ್ರಾರಂಭದಲ್ಲಿ
ಹೌದು,
ಎನ್ನ ಆರಾಧ್ಯ ಗುರುದೇವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು
ಸ್ಮರಣೆ ಮಾಡಿಕೊಂಡು
ಆದಿ ಜಗದ್ಗುರು ರೇವಣಸಿದ್ದೇಶ್ವರರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಸ್ಮರಿಸಿಕೊಂಡು
ಹಾಲು ಮತದ ಮೂಲ ದೇವರಾಗಿರುವಂತಹ ಸದ್ಗುರು ಬೀರದೇವರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಹಾಲು ಮತಕ್ಕೆ ಮೂಲ ಸ್ಥಾನವಾಗಿರುವಂತಹ
ಯಾವದಿಪ್ಪ ಸ್ಥಾನ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸ ಮಾಡಿರುವಂತ
ಹೌದು, ಯಾರಿಪ್ಪ ನನ್ನಪ್ಪ?
ಮೈಮಾಂತಕ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಇವತ್ತಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಈ ಪಾವನಮಯ ಕ್ಷೇತ್ರದ ಇವತ್ತಿನ ಈ ಮೊಹರಂ ಕಾರ್ಯಕ್ರಮದ ನಿಮಿತ್ತ
ಹೌದು ಹೌದಿಪ್ಪ ನಿಮಿತ್ತವಾಗಿ
ಹಸೇನಿ ಹುಸೇನ್ ಸಾಹೇಬರು ಮತ್ತು ಲಾಲ್ ಸಾಹೇಬ
ಲಾಲ್ ಸಾಹೇಬ್ರು
ಅನೇಕ ಪೀರ ಪೈಗಂಬರರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರುವಂತ
ಹೌದಿಪ್ಪ
ಈ ತುಂಗಳ ಗ್ರಾಮದ ಗುರು ಹಿರಿಯರೇ,
ಹಿರಿಯರೇ,
ನನ್ನ ತಾಯಿ ಬಳಗದವರೇ,
ಪೆನ್ನ ಕೊಡ್ರಿ ಕಾಕಾಗ.
ಹಾಗೂ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಪರವೂರದಿಂದ ಬಂದಿರುವಂತಹ ಕಲಾಭಿಮಾನಿಗಳೇ,
ಹೌದು, ಕಲಾ ರಸಿಕರಿಗೆ,
ಸರಜೋಡಿ ಹಾಡುವಂತಹ ಕಲಾವಿದರಿಗೂ ಹಾಗೂ ಅಥಣಿ ತಾಲೂಕಿನ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿರುವಂತ
ಹೌದು ಹೌದು ಹೌದಿಪ್ಪ
ಸಾಹಿತ್ಯದ ಸಾಮ್ರಾಟರಾಗಿರುವಂತ
ಹೌದು ಹೌದಿಪ್ಪ
ಸಾವಿರಾರ ಮೇಳಿನ ಗುರುಗಳಾಗಿರುವಂತ ನಮ್ಮ ಅರಠಾಳ ಗ್ರಾಮದ
ಹೌದು
ಕಲ್ಮೇಶ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಆಗಿದಾರಿಪ್ಪ ಆಗಿದಾರೆ. ಅವರಿಗಾದರೂ ಕೂಡ
ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ
ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಸಾಕ್ಷಿಯ ಒಡೆಯನಾಗಿರುವಂತಹ ಪರಮಾತ್ಮನಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ,
ಹೌದು, ಶರಣು ಶರಣಾರ್ಥಿಯನ್ನು ಹೇಳಿ ಜರ ಗದಲ ಮಾಡಿಬಿಡ್ರಿಪ್ಪ ಕಕ್ಕಗಳೇ.
ಆತ್ಮೀಯ ಬಂಧುಗಳೇ, ನಾವೀಗ ನಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೌದು ಹೌದು ಹೌದು, ಮೂರುವರೆ ಗಂಟೆ ನಾಲ್ಕಾಲಕ್ಕಿರ್ತದ.
ಯಾಕೆ ಮಾತಾಡ್ತಾರೆ?
ಯಾರ್?
ಸಮಯ ಬಹಳ ಆಗ್ಯದ, ಕಾರ್ಯಕ್ರಮದೊಳಗೆ ಒಂದಿಷ್ಟು ಗದ್ದಲ ಆಗಬಾರ್ದು.
ಹೌದು. ಹಾ, ಸಂಪ್ ಇರ್ಬೇಕು ಮಂದಿ.
ಯಾಕಂತ ಕೇಳಿದ್ರ, ನಾವು ಹಾಡ್ಲಕತ್ತು ಹತ್ತು ಹದಿನೈದು ವರ್ಷ ಆಯ್ತು
ಯಾಕ್ರಿಪ್ಪ? ಹಾ ಹಾ, ನೀವು ಹಾಡ್ಲಿಕ್ಕತ್ತು.
ನಾವು ಹಾಡ್ಲಕತ್ತು.
ಹೌದಿಪ್ಪ.
ಆದರೂ ನಾವು ಹಾಡೋದೇ ಬೇರೆ, ಇವತ್ತು ಹಾಡೋದೇ ಬೇರೆ ಅದ್ರಿ.
ಏನು
ಪ್ರತಿನಿತ್ಯ ಕಾರ್ಯಕ್ರಮ ಮಾಡೋದೇ ಬೇರೆ, ಇವತ್ತು ಬೇರೆ ಅದು.
ಇವತ್ತೇ ಬೇರೆ? ಹೆಂಗ್ರಿಪ್ಪ ಇದು?
ಹಾಡೋದು ಶೇಮೆ ಹಾಡ್ತೀವ್ರ, ಮತ್ತೆ ಬೇರೆ ನಾನು ಮತ್ತೆ ಬೇರೆ ತಿಳ್ಕೊಂಡಿರಿ.
ಅಂದ್ರೆ ಟೈಮಿಂಗ್ ಚೇಂಜ್ ಆಗ್ಯದ ನಿಮ್ಮದು?
ಟೈಮಿಂಗ್ ಚೇಂಜ್ ಒಂದು.
ಹೌದು.
ಆದ್ರ ನಿಮಗೆಲ್ಲ ನೋಡಿದ ಕೂಡಲೇ ಎಷ್ಟು ಸಂತೋಷ ಅನಿಸ್ತದ. ಯಾರು ಇಸ್ಲಾಮರೋ ಯಾರು ಹಿಂದೂಗಳು ನನಗೆ ತಿಳಿಯಲಾಗ್ಯದ.
ಹಾ ಹಾ, ಯಾಕಪ್ಪ?
ಯಾಕ ಅಂತ ನಾಡಿನೊಳಗೆ ಹುಟ್ಟಿ ಬಂದವ್ರು ತಾವೆಲ್ಲ ಇವತ್ತ ಮೊಹರಂ ನಿಮಿತ್ತ ಡೊಳ್ಳಿನ ಹಾಡಿಕೆ ಹಚ್ಚಾರ ಇಲ್ಲಿ
ಹೌದು ಹೌದಿಪ್ಪ.
ಈ ಊರಾಗ, ತುಂಗಳೂರಾಗ.
ಹೌದು ಹೌದು, ತುಂಗಳು ಊರಾಗ
ನಮ್ಮ ಕಡೆ ಏನ್ ಮಾಡ್ತಾರ ಗೊತ್ತದೇನ್ರಿ?
ಏನ್ ಮಾಡ್ತಾರು?
ಪೂಜಾರಿಗಳು ಓಣ್ಯಾಗ ಡೊಳ್ಳಿನ ಹಾಡು ಹಚ್ತಾರ,
ಏನೋ ಪೂಜಾರಿಗಳು ಓಣ್ಯಾಗ.
ಗೌಡ್ರು ಓಣ್ಯಾಗ ಪಾರಿಜಾತ ಭಜನ ಹಚ್ತಾರ್ರಿ, ಊರ್ ಜಾತ್ರ್ಯಾಗ ಗೀಗಿ ಪದ ಹಚ್ತಾರ,
ಹೌದು ಹೌದು. ಹಾ
ಮತ್ತ ಮೊಹರಂದಾಗ ಕರ್ಬಲ್ ಪದ ಹತ್ತೀವಿ ನಮ್ಮ ಕಡೆ.
ಹೌದು
ನೀವೇನತ್ತೀವಿ? ರಿವಾಯತಿ ಪದ ಹಚ್ತಾರ, ಹೌದಿಲ್ರಿ?
ಹೌದು ಹೌದು. ಹಾ ಹೌದಿಪ್ಪ.
ಕರ್ಬಲ್ ಪದ ಹಚ್ತಾರ. ಆದ್ರೆ ಇವತ್ತು ಇಲ್ಲಿ ಮೊಹರಂ ನಿಮಿತ್ತ ಮಾಡಿಕೊಂಡು
ಮಾಡಿಕೊಂಡು ಏನು ಮಾಡ್ಯಾರಿಪ್ಪ ಇಲ್ಲಿ?
ಪೂಜಾರಿ ಓಣಿಗೆ ಸೀಮಿತ ಆಗಿರುವಂತ ಡೊಳ್ಳಿನ ಹಾಡಿಕೆ ನೀವು ಹಚ್ತೀರಿ ಅಂದ್ರೆ ನಿಮ್ಮದಿಂದ ಜನ ಕಲಿಬೇಕು.
ಹೌದು ಹೌದು ಹೌದು.
ಇಷ್ಟು ಆನಂದ ಅನಿಸ್ತದ.
ಹೆಂಗ್ರಿಪ್ಪ?
ಈ ಭಾವೈಕತೆ ನಿಮ್ಮಲ್ಲಿ ನೋಡಿ ನಾವು ಕಲಿಬೇಕಂತ ನಮ್ಗೆ ಇಷ್ಟು ಸಂತೋಷ ಆಗ್ಯದ.
ಹೌದು ಹೌದಿಪ್ಪ.
ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ?
ಒಬ್ಬ ಸಂತ ಕಬೀರ್ ಹೇಳ್ತಾನ,
ಏನ್ ಹೇಳ್ತಾರಿಪ್ಪ ಕಬೀರ್ ದಾಸ್ ಮಾರ್?
ಬಾತೆ ಕಿಯಾ ತೋ ತೂ ಐಶೆ ಕರ್ನಾ ಕೋಯಿ ನಾ ಕಹೆ ನಾ ಝೂಟ್,
ಹೌದು
ಖಾನಾ ಖಾಯಾ ತೋ ಐಶೆ ಖಾನಾ ರೇ ಬಾಬಾ ಪೇಟ್ ನಾ ಪಕಡೆ ಕೂಟ,
ಹೌದು.
ಬಾತೆ ಕಿಯಾ ತೋ ಐಶೆ ಕರ್ನಾ ಕೋಯಿ ನಾ ಕಹೆ ನಾ ಝೂಟ್.
ಹೆಂಗಂದ್ರೆ ಏನ್ರಿಪ್ಪ?
ಏನ್ ಹೇಳ್ತಾರ ಅವರು?
ಏನ್ ಹೇಳಿದ್ರು ಅವರು?
ಬಾತೆ ಕಿಯಾ ತೋ ಐಶೆ ಕರ್ನಾ ಕೋಯಿ ನಾ ಕಹೆ ನಾ ಝೂಟ್,
ಹೌದಾ
ಖಾನಾ ಖಾಯಾ ತೋ ಐಶೆ ಖಾನಾ ರೇ ಪೇಟ್ ನಾ ಪಕಡೆ ಕೂಟ್,
ಹೌದಾ?
ಜಗ ಪಕಡೆ ತೋ ಐಶೆ ಪಕಡ್ನಾ ರೇ ಬಾಬಾ ಕೋಯಿ ನಾ ಕಹೆ ನಾ ಊಟ ಅಂತ ಹೇಳಿದ್ರು.
ಹೆಂಗಂದ್ರೆ ಏನ್ರಿಪ್ಪ? ಕನ್ನಡದಾಗ ಬಿಚ್ಚ ಹೇಳ್ರಲ್ಲ ಒಂಜಾರ.
ಸಂತ ಕಬೀರ್ರು ಒಂದು ಮಾತು ಹೇಳ್ತಾರ, ತಮ್ಮ ನಿನ್ನ ಮಾತು ಹೆಂಗಿರ್ಬೇಕಂದ್ರ,
ಏನ್ ಹೇಳಿದರು? ಹ್ಯಾಂಗಿರ್ಬೇಕಿಪ್ಪ?
ನೀ ಮಾತಾಡುವಂತ ಮಾತು ಸುಳ್ಳಿರಬಾರ್ದು, ಗೊಳ್ಳಿರಬಾರ್ದು, ಫಾಲ್ತುಕಿರಬಾರ್ದು. ಮಾತ ಆಡಿದ್ರೆ ಯಾರಿಗೆ ಕೆಟ್ಟಾಗಿರಬಾರ್ದು, ಪೆಟ್ಟಾಗಿರಬಾರ್ದು.
ಹಾ ಹೌದು ಹೌದು.
ಅಂತ ಒಳ್ಳೆ ಮಾತ ನೀ ಡೊಳ್ಳಿನ ಹಾಡಿಕೆ ಆಗತ್ತ ಇಷ್ಟೇ ಇಲ್ಲ, ನಿನ್ನ ಜೀವನದೊಳಗೆ ಹೇಳ್ತಾರ ಅವ್ರು.
ಹಾ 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 ಹೌದು ಹೌದು, ನಿನ್ನ ಜೀವನದೊಳಗ.
ನೀ ಜೀವನದೊಳಗ ಮಾತು ಅಂತವು ಮಾತಾಡಬೇಕು.
ಹೌದು ಹೌದಿಪ್ಪ.
ಮುಂದೆ ಹೋಗಿ ಏನ್ ಹೇಳ್ತಾರ?
ಏನ್ ಹೇಳ್ತಾರೋ?
ಖಾನಾ ಖಾಯಾ ತೋ ಐಶೆ ಖಾನಾ ಪೇಟ್ನಾ ಪಕಡೆ ಕೂಟ್.
ಹೌದು. ಹಾ ಹಿಂಗಂದ್ರ?
ಊಟ ಮಾಡ್ತೀವಲ್ರಿ,
ಹಾ ಊಟ ಮಾಡ್ದೇವಲ್ರಿ, ಏನಾಗತ್ತ?
ಈ ಊಟ ಎಷ್ಟೋ ತನ ನಮ್ಮ ಹೊಟ್ಟೆಯಾಗಿರ್ತದಂದ್ರ ನಾಲ್ಕು ತಾಸಿಲ್ಲ ಐದು ತಾಸು ನಮ್ಮ ಹೊಟ್ಟೆಯಾಗಿರ್ತದ್ರಿ ಇದು.
ಎಷ್ಟೊತ್ತನ್ರಿಪ್ಪ? ಹೌದು ಹೌದು.
ಆಮೇಲೆ ಏನಾಗ್ತದ ಇದು?
ಏನಾಗ್ತದಪ್ಪ?
ನಮ್ಮ ಧ್ಯೇಯದಿಂದ ನರಕಾಗಿ ಮತ್ತೆ ಹೊರಗೆ ಹೋಗ್ತದ.
ಹೌದು ಹೌದು.
ಊಟ ಮಾಡಿರುವಂತ ಊಟ,
ಹೌದು ಹೌದು.
ಈ ಊಟ ಹೊಟ್ಟಿಗೆ ಮಾಡು, ಆದ್ರೆ ಮತ್ತೊಂದು ಊಟ ನೆತ್ತಿಗೆ ಎಂತದ್ ಮಾಡ್ಬೇಕಂತ ಕೇಳಿದ್ರ, ಇವತ್ತು ತುಂಗಳೂರಾಗ ಕರ್ಬಲ ನಿಮಿತ್ತ ಅಂದ್ರೆ ಮೊಹರಂ ನಿಮಿತ್ತ ಮಾಡಿ ಡೊಳ್ಳಿನ ಹಾಡಿಕೆ ಹಚ್ಚಬೇಕು.
ಹಾ ಎಂತದ್ರಿಪ್ಪ? ಹೌದು.
ಡೊಳ್ಳಿನ ಪದ್ಯದೊಳಗೆ ಹಾಡುವಂತ ಶರಣರದಾಗಲಿ, ಸಂತರದಾಗಲಿ, ಪೀರ್ ಪೈಗಂಬರದಾಗಲಿ ಅವ್ರ ಚರಿತ್ರೆಯನ್ನ ಕೇಳಿ ಕಿವಿ ತುಂಬ ನಿನ್ನ ನೆತ್ತಿ ತುಂಬ ಊಟ ಮಾಡಿದೆ ಅಂದ್ರ ಈ ಊಟ ಮಾತ್ರ ತಮ್ಮ ನಾಲ್ಕು ತಾಸಿನೊಳಗೆ ಕಡಿಗೆ ಆಗೋದಲ್ಲ, ಐದು ತಾಸಿನೊಳಗೆ ಕಡಿಗೆ ಆಗೋದಲ್ಲ, ನಿನ್ನ ಜೀವನ ಪರ್ಯಂತರ ನಿನ್ನ ಜೀವನ ಪವಿತ್ರ ಮಾಡ್ತದೆ ಅಂತ ಹೇಳಿ ಕಬೀರದಾಸರು
ಹೌದು. ಹಾ ಹೌದು. ಹೌದು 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 ಹೌದು. ನಿನ್ನ ಜೀವ ನಿನ್ನ ಜೀವನ ಪವಿತ್ರ ಆಗ್ತದ.
ಸಾರ್ ಹೇಳ್ತಾರೆ. ನಿನ್ನ ಜೀವನ ಪವಿತ್ರ ಆಗ್ತದ.
ಹೌದು ಹೌದು.
ಇನ್ನು ಮತ್ತೊಂದು ಮಾತು ಹೇಳಿದ್ರು,
ಏನತ್ರಿ?
ಜಗ ಪಕಡೆ ತೋ ಐಶೆ ಪಕಡ್ನಾ ಕೊಯ್ ನಾ ಕಹೆನಾ ಊಟ.
ಹಾ
ಜಾಗ ಎಂತದ್ ಹಿಡಿಬೇಕ್ರಿ?
ಎಂತದ್ ಹಿಡಿಬೇಕ್ರಿಪ್ಪ ಜಾಗ?
ಈಗ ನಮಗ್ ಕೊಟ್ರ ಪಾಪ ಜಾಗ ಹ್ಯಾಂಗ್ ಕೊಟ್ರಿ?
ಹಾ ಕೊಟ್ಟಾರಲ್ರಿ. ಬಿಸಿಲಾಗ್ಲಿ ಒಂದ್ ತಟ್ಟ ಹಾಸಿ.
ಒಟ್ಟು ಬಿಸಿಲರಿ ಇರ್ಲಿ ಜಾಗ ಕೊಟ್ಟಾರ.
ಹೌದು ಹೌದು.
ನಮಗ್ ಎಂತಾದ್ ಕೊಟ್ಟಾರ ಅಂದ್ರೆ ಬ್ರಹ್ಮ ವೇದಿಕೆ ಕೊಟ್ಟಾರ.
ಏನು ಬ್ರಹ್ಮ ವೇದಿಕೆ?
ನೀ ತಿಳ್ಕೊಂಡಿದ್ದಿ ಬಿಸಿಲು ಅಂತೇಳಿ, ನಮಗ್ ಕೊಟ್ಟಿದ್ದು ಬ್ರಹ್ಮ ವೇದಿಕೆ.
ಹೌದೌದು, ಬ್ರಹ್ಮ ವೇದಿಕೆ. ಹೌದು ಹೌದಿಪ್ಪ.
ಏಸ್ ತಾಸು ಕೊಡ್ಬಹುದ್ರಿ?
ಎಡತನ್ರಿಪ್ಪ?
ನಮಗೆ ಎಂಟು ಗಂಟೆ ತನ ಮಾತಾಡ್ಯಾರ, ಬ್ಯಾಡ ಒಂಬತ್ತು ಗಂಟೆ ತನ ಕೊಟ್ಟಾರು.
ಹಾ ಹಾ ಎಂಟು ಗಂಟೆ ತನ. ಹಾ ಹಾ
ಒಂಬತ್ತು ಗಂಟೆ ಆಗೋದೆ ಹತ್ತು ಗಂಟೆ ಸರ್ ಐತು ಅಂದ್ರ ನಮ್ಮ ಈರಪ್ಪಣ್ಣವರು ಕಮಿಟಿಯವ್ರು ಬಂದು ಹೇಳ್ತಾರ,
ಹಾ ಏನತ್ರಿ?
ಮತ್ತ ಚಂದ್ರು ಮಾಸ್ತರ ಪ್ರಕಾಶ ಮುಂದುಣಿಗೆ ಬರಾಕತ್ತೀರಿ, ಆರತಿ ಮಾಡಿರ್ತೀರಿ.
ಹಾ ಹೌದು ಹೌದು.
ಯಾಕ?
ಯಾಕ್ರಿ?
ಈ ಜಾಗ ನಮ್ಮದು ಶಾಶ್ವತ ಅಲ್ಲ.
ಹೌದು. ಅಲ್ರಿಪ್ಪ ಅಲ್ಲ.
ಅದಕ್ಕೆ ಅವ್ರೇನ್ ಹೇಳ್ತಾರ, ಜಗ ಪಕಡೆ ತೋ ಐಶೆ ಪಕಡ್ನಾ ತೂ ಕೊಯ್ ನಾ ಕಹೆನಾ ಊಟ.
ಹಾ
ಅದಕ್ಕೆ ಕಬೀರ್ ಹೇಳ್ತಾರೆ, ಜಾಗ ಎಂತಾದ್ ಹಿಡಿಬೇಕಂತ ಗೊತ್ತದೇನು?
ಎಂತದ್ರಿಪ್ಪ?
ಜೀವನದೊಳಗ ನೀ ಜಾಗ ಹಿಡ್ದೆ ಅಂದ್ರ ಎಷ್ಟೋ ಕಾಲು ಉರುಳಿ ಹೋಗ್ಲಿ, ಜಗತ್ತೇ ಲಯ ಆಗಿ ಹೋಗ್ಲಿ, ಯಾರು ನಿನಗೆ ಎದ್ದ ಎದ್ದು ಹೋಗಂದಿರಬಾರ್ದು ಅಂತ ಜಾಗ ಹಿಡಿ ಅಂತೇಳಿ ಸಂತ ಕಬೀರ್ರು
ಹೌದಾ? ಹಾ. ಹಾ ಹಾ ಮಾತು ಹೇಳ್ಯಾರಿಪ್ಪ.
ತಮ್ಮ ವಚನದೊಳಗೆ ಹೇಳ್ಯಾರ.
ಹೌದು.
ಎಂತೆಂಥ ಮಹಾತ್ಮರು ಹುಟ್ಟಿ ನಮ್ಮ ಭಾರತ ದೇಶದೊಳಗೆ ಭಾವೈಕ್ಯತೆ ಸಮ್ಮೇಳನ ಸಾರಿ ಹೋಗ್ಯಾರ.
ಹೌದು. ಹೌದು ಹೌದಿಪ್ಪ.
ಆತ್ಮೀಯ ಬಂಧುಗಳೇ, ಈ ಭಾವೈಕ್ಯತೆ ಬದಲ.
ಹಾ. ಹೌದು.